Sathyapriya KGL621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಇಂದು ಒಂದು ವಿಶೇಷವಾದ ಸಂಚಿಕೆ. ಈಗಾಗಲೇ ತಮಗೆ ಸುಮಾರು ಗಾದೆಗಳನ್ನು ತಾನು ಅದರ ಅರ್ಥದೊಂದಿಗೆ ತಿಳಿಸಿರುತ್ತೇನೆ. ಇದೊಂದು ನಮ್ಮ ಹಿಂದೂಗಳ ಒಂದು ಪುರಾಣಗಳಲ್ಲಿ ಹಾಗೂ ಉಪನಿಷತ್ತುಗಳಲ್ಲಿ ಹಾಗೂ ಎಲ್ಲ ರೀತಿಯ ಸುಮಾರು ಗ್ರಂಥಗಳಲ್ಲಿ ತಿಳಿಸಿರುವ ಕೆಲವು ವಿಷಯಗಳು ಈಗಿನ ಒಂದು ಪೀಳಿಗೆಗೆ, ಅಂದರೆ ಕಾನ್ವೆಂಟ್ಗೆ ಹೋಗುವ ಮಕ್ಕಳಿಗೆ ಎಷ್ಟೋ ವಿಷಯ ಗೊತ್ತೇ ಇರುವುದಿಲ್ಲ. ಹಾಗೂ ಈಗಿನ ಒಂದು ಜನ್ರೇಷನ್ ಗ್ಯಾಪ್ ಹೆಚ್ಚಾಗಿ ಇರೋದರಿಂದ ಇಂತಹ ಮಾಹಿತಿ ಅವರು ಎಲ್ಲಿಯೂ ತಿಳಿಯುವುದೇ ಇಲ್ಲ. ಈಗ ದಿನ ಬೆಳಗ್ಗೆ ಆದರೆ ಮಕ್ಕಳು ಸಮಯ ಸಿಕ್ಕದಾಗೆಲ್ಲ ಅವರು ಗೇಮ್ಗಳು ಆಡುತ್ತಾ ಹಾಗೂ ಇತರ ವಿಷಯಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಆದರೆ ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳಲೇಬೇಕು. ಇಂತಹ ವಿಷಯಗಳು ಅವರಿಗೆ ಅನುಕೂಲವಾಗುತ್ತೆ ಹಾಗೂ ಇದು ಎಲ್ಲರಿಗೂ ಅನುಕೂಲವಾಗಲು ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಇದು ಅಮೃತವಾಣಿ ಸಂಚಿಕೆ 1. ಈಗ ಬನ್ನಿ, ಈ ಒಂದು ಮಾಹಿತಿ ತಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಅದೇನೆಂದು ದಿಕ್ಕುಗಳು. ಪೂರ್ವ ಅದನ್ನು ಹೇಳುತ್ತಾರೆ ಮೂಡಣ, ದಕ್ಷಿಣ ತೆಂಕಣ, ಪಶ್ಚಿಮ ಪಡವಣ, ಉತ್ತರ ಬಡಗಣ. ಹೌದು, ಮೂಲೆಗಳು. ಮೂಲೆಗಳು ಯಾವುದು ಎಂದು ನಮಗೆ ಈ ವಾಸ್ತು ಒಂದು ಪ್ರಕಾರ ನೋಡುವಾಗ ಅದು ಬಂದೇ ಬರುತ್ತೆ. ಅಂತಹ ಒಂದು ಮೂಲೆಗಳು ಯಾವುದೆಂದರೆ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಎಂದು. ಹಾಗೂ ನಮ್ಮಲ್ಲಿ ಇರುವ ಪುರಾತನವಾದ ವೇದಗಳು ಯಾವುದು? ವೇದಗಳು ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ. ಇಂತಹ ಅಪೂರ್ವವಾದ 4 ವೇದಗಳ ಹೆಸರು ನಾವು ತಿಳಿದುಕೊಳ್ಳಲೇಬೇಕು. ಹಾಗೂ ಇದೇ ರೀತಿ ಮುಂದೆ ಹೋಗುತ್ತಾ ಪುರುಷಾರ್ಥಗಳು. ಪುರುಷಾರ್ಥಗಳು ಯಾವುದು? ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ 4 ಪುರುಷಾರ್ಥಗಳು. ಪುರುಷಾರ್ಥಗಳನ್ನು ನಾವು ಮಾಡಲೇಬೇಕು. ಧರ್ಮ ಮಾಡಲೇಬೇಕು, ಅರ್ಥ ಅಂದರೆ ಹಣ ಗಳಿಸಲೇಬೇಕು, ಕಾಮ ಒಂದು ಮನುಷ್ಯನ ಅಭಿವೃದ್ಧಿಗಾಗಿ, ವಂಶ ಅಭಿವೃದ್ಧಿಗಾಗಿ ಕಾಮ ಇರಲೇಬೇಕು, ಮೋಕ್ಷ ಅದೆಲ್ಲ ಆದ ನಂತರ ನಾವು ಆ ದೇವರಲ್ಲಿ ಕೇಳಿಕೊಳ್ಳುವುದು ಒಂದೇ, ನಮಗೆ ಮೋಕ್ಷ ನೀಡಿ ಎಂದು. ಇದು 4 ಪುರುಷಾರ್ಥಗಳು. ಅದೇ ರೀತಿ ಪಂಚಭೂತಗಳು. ಈ ಪಂಚಭೂತಗಳಿಂದಲೇ ಈ ಪ್ರಪಂಚ ನಡೆಯುವುದು ಹಾಗೂ ಇದಕ್ಕೆ ಇರುವ ಶಕ್ತಿ ಯಾವುದಕ್ಕೂ ಇಲ್ಲ. ಅಂತಹ ಪಂಚಭೂತಗಳು ಯಾವುದು ಅಂದರೆ ಗಾಳಿ, ನೀರು, ಭೂಮಿ, ಆಕಾಶ ಅಗ್ನಿ, ಇದಕ್ಕೆ ಇರುವ ಒಂದು ಶಕ್ತಿ ಯಾವುದಕ್ಕೂ ಇಲ್ಲ. ಗಾಳಿಯನ್ನು ತಡೆಯಲು ಸಾಧ್ಯವೇ? ನೀರು ಹೆಚ್ಚು ಬಂದಾಗ ಅದನ್ನು ತಡೆಯಲು ಸಾಧ್ಯವೇ? ಭೂಮಿ ಭೂಕಂಪವಾದಾಗ ಅದನ್ನು ತಡೆಯಲು ಸಾಧ್ಯವೇ? ಆಕಾಶದಿಂದ ಮಳೆ ಬರುವುದನ್ನು ನಾವು ತಡೆಯಲು ಸಾಧ್ಯವೇ? ಅಗ್ನಿ ಬೆಂಕಿ ಹಚ್ಚಿದಾಗ ಅದನ್ನು ಆರಿಸಲು ಸಾಧ್ಯವೇ? ಇಂತಹ ಒಂದು ಶಕ್ತಿಯುಳ್ಳ ಪಂಚಭೂತಗಳು. ಪಂಚಭೂತಗಳು ಗೊತ್ತಿರಲೇಬೇಕು. ಅದೇ ರೀತಿ ಪಂಚೇಂದ್ರಿಯಗಳೆಂದರೆ ಮನುಷ್ಯನಿಗೆ ಮುಖ್ಯವಾಗಿ ಎಲ್ಲ ಇಂದ್ರಿಯಗಳಲ್ಲಿ ಈ ಪಂಚೇಂದ್ರಿಯಗಳೇ ಕೆಲಸ ಮಾಡುವುದು. ಯಾವುದೆಂದರೆ ಕಣ್ಣು, ಮೂಗು, ನಾಲಿಗೆ, ಚರ್ಮ. ಇವು ಮನುಷ್ಯನಿಗೆ ಎಲ್ಲವೂ ಮುಖ್ಯವಾಗಿರುವ ಅಂಗಾಂಶಗಳು ಪಂಚೇಂದ್ರಿಯಗಳು. ಹಾಗೂ ಅದೇ ರೀತಿ ನಾವು ಲಲಿತ ಕಲೆಗಳು. ಲಲಿತ ಕಲೆಗಳು ಅಂದರೆ ನಾವು ಯಾವ ರೀತಿ ಎಷ್ಟು ವಿಧಗಳಿದೆ ಎಂದು ತಿಳಿದುಕೊಳ್ಳಬೇಕಲ್ಲವೇ? ಅದೇ ರೀತಿ ಕವಿತ್ವ, ಕವಿತೆಗಳನ್ನು ಬರೆಯುವುದು, ಚಿತ್ರಲೇಖನ ಅಂದರೆ ಆರ್ಟ್, ನಾಟ್ಯ ಅಂದರೆ ನೃತ್ಯ ಮಾಡುವುದು, ಸಂಗೀತ, ಸಂಗೀತವೂ ಅಷ್ಟೇ ಮುಖ್ಯ ಅಲ್ಲವೇ? ಅದೇ ರೀತಿ ಶಿಲ್ಪಕಲೆ, ಶಿಲ್ಪಕಲೆಯಿಂದ ತಾನೇ ದೇವಸ್ಥಾನಗಳು ಹಾಗೂ ಇದರ ಒಂದು ಸುಂದರವಾದ ಕೆತ್ತನೆಗಳನ್ನು ನಾವು ನೋಡಲು ಸಾಧ್ಯ. ಇದೆಲ್ಲ ಲಲಿತ ಕಲೆಗಳೆಂದೇ ಹೇಳುವುದು. ಅದೇ ರೀತಿ ನಮ್ಮ ಒಂದು ದೇಶದಲ್ಲಿ ಹರಿಯುವ ನದಿಗಳು ಪಂಚಗಂಗೆಯರು. ಪಂಚಗಂಗೆಯರು ಯಾವುದು ಅಂದರೆ ಗಂಗಾ, ಕೃಷ್ಣ, ಗೋದಾವರಿ, ಕಾವೇರಿ, ತುಂಗಭದ್ರೆ. ಇದೆಲ್ಲ ಪಂಚಗಂಗೆಯರು. ದೇವತಾ ವೃಕ್ಷಗಳು ಅಂದರೆ ನಾವು ಮೊದಲಿಂದಲೂ ನಾವು ಪ್ರಕೃತಿಯನ್ನು ಪೂಜಿಸುತ್ತೇವೆ, ಹೌದು ಅಲ್ಲವೇ? ಪ್ರಕೃತಿ ಇದ್ದರೆ ತಾನೇ ನಾವು ಇರಲು ಸಾಧ್ಯ. ಆದ್ದರಿಂದ ದೇವರಿಗೆ ಸಮಾನವಾದ ವೃಕ್ಷಗಳು ಮಂದಾರ, ಪಾರಿಜಾತ, ಕಲ್ಪವೃಕ್ಷ, ಸಂತಾನ, ಹರಿಚಂದನ, ಇವೆಲ್ಲವೂ ದೇವತಾ ವೃಕ್ಷಗಳು. ಅದೇ ರೀತಿ ನಾವು ದೇವರಲ್ಲಿ ಪೂಜೆ ಮಾಡಲು ಬೇಕಾಗಿರುವ ಪಂಚೋಪಚಾರಗಳು. ಸ್ನಾನ ಮಾಡಬೇಕು, ಹೌದು, ಮೊದಲು ಸ್ನಾನ ಮಾಡಲೇಬೇಕು ನಾವು ದೇವರಿಗೆ ಕೈ ಮುಗಿಯಲು. ಅದೇ ರೀತಿ ಪೂಜೆ ಹಾಗೂ ನೈವೇದ್ಯವನ್ನು ಇಡುತ್ತಾರಲ್ಲ, ಅದು ಒಂದು ಪಂಚೋಪಚಾರವೇ. ಹಾಗೂ ಇದು ಪೂಜೆಯೆಲ್ಲ ಆದ ಮೇಲೆ ಪ್ರದಕ್ಷಿಣೆ ಹಾಕುತ್ತೇವೆ. ದೇವಸ್ಥಾನವಾಗಲಿ ದೇವರಿಗೆ ನಾವು ಪ್ರದಕ್ಷಿಣೆಯನ್ನು ಹಾಕುತ್ತೇವೆ. ಅನಂತರ ಆ ದೇವರಿಗೆ ನಾವು ಆಶೀರ್ವಾದ ಪಡೆಯಲು ನಮಸ್ಕಾರ ಮಾಡುತ್ತೇವೆ. ಇದು ಪಂಚೋಪಚಾರಗಳು. ಪಂಚೋಪಚಾರಗಳೆಂದರೆ ಸ್ನಾನ, ಪೂಜೆ, ನೈವೇದ್ಯ, ಪ್ರದಕ್ಷಿಣೆ, ನಮಸ್ಕಾರ. ಅದೇ ರೀತಿ ಯಾವ ರೀತಿ ನಾವು ದೇವರಿಗೆ ಅಂದರೆ ಐದು, ಯಾವುದು ಐದು ವಸ್ತುಗಳು ಎಂದರೆ ಹಸುವಿನ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ. ಈ ಐದು ವಸ್ತುಗಳನ್ನು ಸೇರಿಸಿ ಪಂಚಾಮೃತ ಮಾಡುತ್ತಾರೆ. ಈಗಿನ ಮಕ್ಕಳಿಗೆ ಪಂಚಾಮೃತ ಎಂದರೆ ಏನೆಂದೇ ಗೊತ್ತಿರುವುದಿಲ್ಲ. ಇಂತಹ ವಿಷಯಗಳು ಮಕ್ಕಳಿಗೆ ನಾವು ತಿಳಿಸು ಹೇಳಬೇಕು. ಅದೇ ರೀತಿ ಪಂಚಲೋಹಗಳು ಯಾವ್ಯಾವುದು ಅಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಸೀಸ ಮತ್ತು ತವರ. ಇವೆಲ್ಲ ಪಂಚಲೋಹಗಳು. ಪಂಚಲೋಹಗಳು ಅನಾದಿ ಕಾಲದಿಂದಲೂ ಇದೆ. ಈಗ ಮತ್ತೆ ಹೊಸ ಹೊಸ ಲೋಹಗಳು ಬಂದಿರುತ್ತೆ. ಅದೆಲ್ಲನೂ ಈ ಲೋಹಗಳನ್ನು ಬೆರೆಸಿ ಮಾಡುವುದು. ಇನ್ನೂ ಅನೇಕ ರೀತಿಯ ಲೋಹಗಳು ಇವೆ. ಇದರಲ್ಲಿ ಮುಖ್ಯವಾಗಿ ಪಂಚಲೋಹಗಳು ಚಿನ್ನ, ಬೆಳ್ಳಿ, ತಾಮ್ರ, ಸೀಸ ಮತ್ತು ಪಂಚರಾಮರು. ಪಂಚರಾಮರು ಅಂದರೆ ಅಮರಾವತಿ, ಭೀಮಾವರಂ, ಪಾಲ್ಗೊಲ್ಲು, ಸಮರ್ಲಕೋಟ, ದ್ರಾಕ್ಷಾರಾಮ ಎಂಬುದು ಪಂಚರಾಮರು. ಆಮೇಲೆ ಮನುಷ್ಯನಿಗೆ ಅತಿ ಮುಖ್ಯವಾದ ಎಲ್ಲ ರುಚಿಗಳು ಯಾವ ಯಾವುದು ಅಂದರೆ ಈ 6 ರುಚಿಗಳು ಮನುಷ್ಯನಿಗೆ ಬೇಕೇ ಬೇಕು. ಇದರಲ್ಲಿಯೇ ನಮಗೆ ಎಲ್ಲ ರೀತಿಯ ಶಕ್ತಿ, ವಿಟಮಿನ್ಗಳು ದೊರೆಯುವುದು. ಯಾವ ಯಾವುದು? ಷಡ್ರುಚಿಗಳು ಅಂದರೆ 6. 6 ರುಚಿಗಳು ಯಾವುದು ಅಂದರೆ ಸಿಹಿ, ಹುಳಿ, ಕಹಿ, ಒಗರು, ಖಾರ ಮತ್ತು ಉಪ್ಪು. ಈ 6 ರುಚಿಗಳಿಂದ ಸೇರಿ ತಾನೇ ಎಲ್ಲವೂ ಆಗಿರುವುದು. ನಾವು ತಿನ್ನುವ ಆಹಾರದಲ್ಲಿ ಈ 6 ರುಚಿಗಳು ಇದ್ದರೆ ನಮಗೆ ರುಚಿ ಸಿಗುವುದು. ಅದೇ ರೀತಿ ಅರಿಷಡ್ಗ ವರ್ಗಗಳು ಅಂದರೆ ಮನುಷ್ಯನಿಗೆ ಇದು ಸಹಜವಾಗಿಯೇ ಬಂದೇ ಇರುತ್ತೆ. ಅರಿಷಡ್ಗ ವರ್ಗಗಳು ಅವುಗಳಲ್ಲಿ 6 ಇದ್ದಾವೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಹೌದು, ಮನುಷ್ಯನಿಗೆ ಕಾಮ ಮುಖ್ಯ. ಮನುಷ್ಯನಿಗೆ ಅಲ್ಲ, ಪ್ರಾಣಿಗಳಿಗೂ ಸಹ ಇದೆಲ್ಲ ಇರುತ್ತೆ. ಕ್ರೋಧ, ಕೋಪ. ಹೌದು, ಮನುಷ್ಯ ಅಂದಮೇಲೆ ಕೋಪ ಇರಲೇಬೇಕು, ಅದು ಪ್ರಾಣಿಗಳಿಗೂ ಸಹ ಇರುತ್ತದೆ. ಅದೇ ರೀತಿ ಮೋಹ ಅಂದರೆ ಮೋಹ ಇದ್ದರೆ ತಾನೇ, ಆಸೆ ಇದ್ದರೆ ತಾನೇ ಮನುಷ್ಯ ಬದುಕಲು ಸಾಧ್ಯ. ಅದೇ ರೀತಿ ಮೋಹ ಇದ್ದೇ ಇರುತ್ತೆ, ಆದರೆ ಅತಿ ಹೆಚ್ಚು ಇರಬಾರದು. ಮೋಹ ಇರಲೇಬೇಕು. ಮನುಷ್ಯ ಬದುಕಬೇಕಾದರೆ ಮೋಹ ಇರಲೇಬೇಕು. ಮೋಹ ಅಂದರೆ ಆಸೆ ಇದ್ದರೆ ತಾನೇ ನಾವು ಕೆಲಸವನ್ನು ಮಾಡುತ್ತೇವೆ, ಹಣವನ್ನು ಗಳಿಸುತ್ತೇವೆ. ಆದರೆ ಅತಿ ಹೆಚ್ಚು ಮೋಹ ಮಾಡುವುದು ದೇಹಕ್ಕೆ ಒಳ್ಳೆಯದಲ್ಲ. ಅದೇ ರೀತಿ ಮದ, ಮದ ಅಂದರೆ ಕೋಪ. ಕೋಪ ಮನುಷ್ಯನಿಗೆ ಬೇಕಲೇ ಬೇಕು. ಅದೇ ರೀತಿ ಮತ್ಸರ, ಮತ್ಸರ ಬೇಕಾಗಿಲ್ಲ, ಆದರೂ ಏನು ಮಾಡುವುದು? ಮನುಷ್ಯನ ಸಹಜವಾದ ಗುಣ ಇನ್ನೊಬ್ಬರಿಗೆ ನೋಡಿ ಮತ್ಸರ ಪಡುವುದು ಅಂದರೆ ಹೊಟ್ಟೆ ಕಿಚ್ಚು ಪಡುವುದು. ಇದು ಎಲ್ಲವೂ ಮನುಷ್ಯನಲ್ಲಿ ಇದ್ದೇ ಇರುತ್ತೆ. ಕೆಲವರಿಗೆ ಜಾಸ್ತಿ ಇರುತ್ತೆ, ಕೆಲವರಿಗೆ ಕಡಿಮೆ ಇರುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಹೌದು, ಅದೇ ರೀತಿ ವರ್ಷವೆಲ್ಲ ಒಂದೇ ರೀತಿ ಎಷ್ಟು ಋತುಗಳು ಬರುತ್ತವೆ? ಹೌದು, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಎಲ್ಲವೂ ಬರುತ್ತೆ. ಇದಕ್ಕನ್ನು 6 ಋತುಗಳು, ವರ್ಷಕ್ಕೆ 6 ಋತುಗಳು ಬರುತ್ತವೆ ಎಂದು ತಿಳಿಸಿರುತ್ತಾರೆ. ಅವು ಯಾವುದು ಎಂದರೆ ವಸಂತ ಋತು, ಗ್ರೀಷ್ಮ, ವರ್ಷ ಋತು, ಶರದ್, ಹೇಮಂತ, ಶಿಶಿರ. ಹೀಗೆ ವರ್ಷದಲ್ಲಿ ನಮಗೆ ಬರುವ ವಸಂತ ಋತು ಹಾಗೂ ಗ್ರೀಷ್ಮ, ವರ್ಷ ಅಂದರೆ ಮಳೆ, ಹಾಗೂ ಶರತ್ ಹಾಗೂ ಹೇಮಂತ ಹಾಗೂ ಶಿಶಿರ. ಹೀಗೆ ವರ್ಷದಲ್ಲಿ ಬರುವ ಎಲ್ಲ ಋತುಗಳು 6 ಋತುಗಳನ್ನಾಗಿ ವಿಂಗಡಿಸಿರುತ್ತಾರೆ. ಅದೇ ರೀತಿ ನಮ್ಮ ಒಂದು ಪುರಾಣ ಋಷಿಗಳು 6. ಯಾರು ಸಪ್ತ ಋಷಿಗಳು ಅಂದರೆ ಕಶ್ಯಪ ಋಷಿ, ಗೌತಮ ಋಷಿ, ಅತ್ರಿ ಋಷಿ, ವಿಶ್ವಾಮಿತ್ರ ಋಷಿ, ಭರದ್ವಾಜ ಹಾಗೂ ವಸಿಷ್ಠ ಹಾಗೂ ಜಮದಗ್ನಿ. ಹೀಗೆ ಇರುವ ಸಪ್ತ ಋಷಿಗಳು.
ಸಪ್ತ ಋಷಿಗಳನ್ನು ನಾವು ತಿಳಿದುಕೊಳ್ಳಲೇಬೇಕು. ತಿರುಪತಿಯಲ್ಲಿರುವ ಸಪ್ತಗಿರಿಗಳು. ನಾವು ತಿರುಪತಿಗೆ ಹೋಗಬೇಕಾದರೆ ನಾವು ಇದು ಹೆಚ್ಚಾಗಿ ಗಮನಿಸುವುದಿಲ್ಲ. ಸುಮಾರು 7 ಬೆಟ್ಟಗಳ ಮೇಲೆ ಕುಳಿತಿರುವ ನಮ್ಮ ತಿರುಪತಿ ತಿಮ್ಮಪ್ಪ ಶ್ರೀ ವೆಂಕಟೇಶ್ವರ. ಆ ಬೆಟ್ಟಗಳಿಗೂ ಒಂದೊಂದು ಬೆಟ್ಟಕ್ಕೂ ಒಂದೊಂದು ಹೆಸರಿದೆ. ಅದು ಯಾವುದು ಅಂದರೆ ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ. ಹೀಗೆ 7 ಬೆಟ್ಟಗಳ ಮೇಲೆ ಇರುವ ತಿರುಪತಿ ತಿಮ್ಮಪ್ಪನನ್ನು ನಾವು ನೋಡಬೇಕು. ಹಾಗೂ ನೀವು ಹೋದಾಗ ನೋಡಿರಬಹುದು ಈ 7 ಬೆಟ್ಟಗಳನ್ನು. ಅದೇ ರೀತಿ 7 ರೀತಿಯ ಒಂದು ಕೆಟ್ಟ ಅಭ್ಯಾಸಗಳು ಇರುತ್ತೆ. ಎಲ್ಲರಿಗೂ ಇರೋದಿಲ್ಲ, ಕೆಲವರಿಗೆ ಮಾತ್ರ ಇರುತ್ತೆ. ಅದು ಯಾವುದು? ಸಪ್ತ ವ್ಯಸನಗಳು. ಇದರಲ್ಲೂ ನೋಡಿ 7 ರೀತಿಯ ಇದೆ. ಜೂಜಾಡುವುದು, ಮದ್ಯಪಾನ ಕುಡುವುದು, ಕಳ್ಳತನ ಮಾಡುವುದು, ಬೇಟೆ ಮಾಡುವುದು, ವ್ಯಭಿಚಾರ ಮಾಡುವುದು, ದುಂದು ಖರ್ಚು ಮಾಡುವುದು, ಕಠಿಣ ಮಾತಾಡುವುದು. ಹೌದು, ಇದೆಲ್ಲ ನೀವು ನೋಡೇ ಇರುತ್ತೀರಾ ಎಲ್ಲರ ಹತ್ತಿರ. ಸಪ್ತ ವ್ಯಸನಗಳು ಇದೆಲ್ಲ ಮನುಷ್ಯನಿಗೆ ಬಂದರೆ ಅವನ ಅಧೋಗತಿ ಖಂಡಿತ. ಆದ್ದರಿಂದ ಇಂತಹ ಸಪ್ತ ವ್ಯಸನಗಳನ್ನು ನಾವು ದೂರ ಇಟ್ಟರೆ ಮಾತ್ರ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ನಮ್ಮ ಸಂಸಾರವೂ ಚೆನ್ನಾಗಿರುತ್ತೆ, ಹಾಗೂ ನಮ್ಮ ಒಂದು ಮನಸ್ಸು ಸಹ ಚೆನ್ನಾಗಿರುತ್ತೆ. ನೋಡಿ, ಜೂಜಾಡುವುದರಿಂದ ಇರುವ ಹಣವೆಲ್ಲ ಖರ್ಚಾಗುವುದೇ ಹೊರತು ಜೂಜಾಡಿ ಶ್ರೀಮಂತರಾಗಿರೋದು ಯಾರೂ ಇಲ್ಲ. ಮದ್ಯಪಾನವನ್ನು ಮೊದಲು ಮೊದಲು ಸಂತೋಷಕ್ಕೆ ಸಮಯ ಕಳೆಯಲು ಪ್ರಾರಂಭ ಮಾಡುತ್ತಾರೆ. ನಂತರ ಅದು ಅಭ್ಯಾಸವಾಗಿಬಿಡುತ್ತೆ. ಅದು ಮದ್ಯಪಾನ ಮಾಡುತ್ತಾ ಮಾಡುತ್ತಾ ಆರೋಗ್ಯವು ಕೆಡುತ್ತೆ. ಹಾಗೂ ಕಳ್ಳತನ, ಆನೆ ಕದ್ರು ಕಳ್ಳ, ಅಡಿಕೆ ಕದ್ರು ಕಳ್ಳ. ಕಳ್ಳತನ ಮಾಡಿದರೆ ಯಾವತ್ತಾದರೂ ಒಂದು ದಿನ ಅದು ಶಿಕ್ಷೆ ಆಗುವುದು ಖಂಡಿತ. ಬೇಟೆ ಆಡುವುದು ಅಂದರೆ ಪ್ರಾಣಿಗಳ ಬೇಟೆ ಆಡುವುದರಿಂದ ಅದರಿಂದ ತೊಂದರೆಯೇ ಆಗುತ್ತೆ. ಅದೇ ರೀತಿ ವ್ಯಭಿಚಾರ ಅಂದರೆ ಇತರ ಸ್ತ್ರೀಯರೊಂದಿಗೆ ಸೇರುವುದು, ಇದು ಒಂದು ಕೆಟ್ಟ ಗುಣ. ಇದರಿಂದ ಆರೋಗ್ಯವೂ ಕೆಡುತ್ತೆ, ಮನಸ್ಸು ಕೆಡುತ್ತೆ, ಸಂಸಾರವೂ ಕೆಡುತ್ತೆ. ದುಂದು ಖರ್ಚು ಮಾಡುತ್ತಾ ಇದ್ದರೆ ಎಷ್ಟೇ ಹಣ ಇದ್ದರೂ ಸಾಲದು ಅಲ್ಲವೇ? ಎಷ್ಟೇ ಕುಡಿಕೆ ಹಣ ಇದ್ದರೂ ಸಾಲದು. ಎಷ್ಟೇ ಶ್ರೀಮಂತರಾದರೂ ದುಂದು ವೆಚ್ಚ ಮಾಡುತ್ತಾ ಇದ್ದರೆ ಒಂದು ದಿನ ಬಡತನವಾಗುವುದು, ಎಲ್ಲವೂ ಖಾಲಿಯಾಗುವುದು ಖಂಡಿತ ಅಲ್ಲವೇ? ಅದೇ ರೀತಿ ಕಠಿಣ ಮಾತು ಅಂದರೆ ನಾವು ಒಳ್ಳೆಯ ಮಾತು ಆಡಬೇಕು ಇತರರೊಂದಿಗೆ. ಸುಮ್ಮನೆ ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡಿದರೆ ಏನು ಪ್ರಯೋಜನ? ಕಠಿಣ ಮಾತು ಆಡಿದರೆ ಅವನು ಯಾರೂ ಹತ್ತಿರ ಸೇರಿಸುವುದಿಲ್ಲ. ಆದ್ದರಿಂದ ಹೇಳುವುದು ಮಾತೇ ಮುತ್ತು ಎಂದು. ಅಂದರೆ ನಾವು ಮೊದಲು ಯೋಚಿಸಬೇಕು, ನಂತರ ಮಾತಾಡಬೇಕು. ಕಠಿಣವಾಗಿ ಮಾತಾಡಿದರೆ ಅವನು ಯಾರೂ ಸೇರಿಸುವುದಿಲ್ಲ. ಆದ್ದರಿಂದ ಕಠಿಣ ಮಾತು ಆಡೋದಿಲ್ಲ. ನೋಡಿ, ಇಂತಹ ಸಪ್ತವ್ಯಸನಗಳನ್ನು ಬಿಡಲು ಪ್ರಯತ್ನ ಪಡಬೇಕು. ಅದೇ ರೀತಿ ಅಂದರೆ 7 7 ನದಿಗಳು ಯಾವುದು? ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ಸಿಂಧು, ನರ್ಮದಾ, ಕಾವೇರಿ. ಈ 7 ನದಿಗಳು ನಮ್ಮ ದೇಶದಲ್ಲಿ ಮುಖ್ಯವಾಗಿ ಎಲ್ಲರಿಗೂ ಒಂದು ಜೀವನ ನಡೆಸಲು ಹಾಗೂ ವ್ಯವಸಾಯ ಮಾಡಲು, ಕುಡಿಯುವ ನೀರಿಗೂ ಈ 7 ನದಿಗಳು ಪ್ರಮುಖವಾದ ನದಿಗಳು ನಮ್ಮ ಭಾರತ ದೇಶದಲ್ಲಿ. ಅದೇ ರೀತಿ ಯಾವುದೇ ಒಂದು ಪೂಜೆ ಮಾಡಬೇಕಾದರೆ ನವಧಾನ್ಯಗಳನ್ನು ನಾವು ಉಪಯೋಗಿಸುತ್ತೇವೆ. ಅದೇ ರೀತಿ ನವಧಾನ್ಯಗಳು ನವಗ್ರಹಗಳಿಗೆ ಒಂದು ಹೆಸರು. ಒಂದೊಂದು ಧಾನ್ಯಕ್ಕೂ ಒಂದೊಂದು ಗ್ರಹಕ್ಕೆ ಪ್ರೀತಿ ಪಾತ್ರ ಇರುತ್ತೆ. ಅದೇ ರೀತಿ ನೋಡಿ, ಗೋಧಿ, ಭತ್ತ, ಹೆಸರು, ಕಡಲೆ, ತೊಗರಿ, ನವಣೆ, ಉದ್ದು, ಹುರುಳಿ, ಅಲಸಂದೆ, ಇದು ನವಧಾನ್ಯಗಳು. ಇದು ಶಕ್ತಿಯುತವಾದ ನವಧಾನ್ಯಗಳು. ಇದರಿಂದ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ. ಇಂತಹ ನವಧಾನ್ಯಗಳನ್ನು ನಾವು ಸೇವಿಸಲೇಬೇಕು ಎಂದರೆ ಮುತ್ತು, ಹವಳ, ಗೋಮೇಧಿಕೆ, ವಜ್ರ, ಕೆಂಪು, ನೀಲಿ, ಕನಕ ಪುಷ್ಪರಾಗ, ಪಚ್ಚೆ, ವೈಡೂರ್ಯ, ಇವು 9 ನವರತ್ನಗಳು. ಕೆಲವು ದೇವರಿಗೆ ಕಿರೀಟಗಳಲ್ಲಿ ಈ ನವರತ್ನಗಳನ್ನು ಹಾಗೆ ಮಾಡಿ ಕಿರೀಟವನ್ನು ಮಾಡಿರುತ್ತಾರೆ. ಈ ನವರತ್ನದಿಂದ ಒಂದು ಉಂಗುರವನ್ನು ಸಹ ಮಾಡಿಕೊಳ್ಳುತ್ತಾರೆ. ಅಂದರೆ ಒಂದೊಂದು ರತ್ನವು ಒಂದೊಂದು ಗ್ರಹ. ಈ ನವಗ್ರಹಗಳಲ್ಲಿ ನಾವು ಉಪಯೋಗಿಸುತ್ತೇವೆ. ಅದೇ ರೀತಿ ಧಾತುಗಳು ಅಂದರೆ ನವಧಾತುಗಳು ಯಾವುದು ಅಂದರೆ ಚಿನ್ನ, ಬೆಳ್ಳಿ, ಹಿತ್ತಾಳೆ, ತಾಮ್ರ, ಕಬ್ಬಿಣ, ಕಂಚು, ಸೀಸ, ತವರ, ಕಾಂತ, ಲೋಹ. ಈ 9 ನವಧಾತುಗಳು, ಈ ನವಲೋಹಗಳು, ಈ ಎಲ್ಲವನ್ನು ಉಪಯೋಗಿಸಿ, ನವಧಾತುಗಳನ್ನು ಉಪಯೋಗಿಸಿ ಚಿನ್ನಾಭರಣಗಳನ್ನು ಮಾಡುತ್ತಾರೆ, ಮನೆಯನ್ನು ಕಟ್ಟುತ್ತಾರೆ. ಎಲ್ಲ ರೀತಿ ಕೆಲಸ ಕಾರ್ಯಗಳಿಗೆ ಈ ನವಧಾತುಗಳು ಅವಶ್ಯಕ. ಅದೇ ರೀತಿ ಬದುಕಲು ಹಾಗೂ ಅವನ ಗುಣಸ್ವಭಾವ ತಿಳಿಯಲು ನವರಸಗಳನ್ನು ನಾವು ತಿಳಿಯಲೇಬೇಕು ಅಲ್ಲವೇ? ಹಾಸ್ಯ, ಹಾಸ್ಯ ಮನುಷ್ಯನಿಗೆ ಹಾಸ್ಯ ಬದುಕಲು ತುಂಬ ಮುಖ್ಯವಾದ್ದು. ಅದು ಶೃಂಗಾರ. ಹೌದು, ಶೃಂಗಾರದಿಂದ ನಾವು ಕಲಿಯಲೇಬೇಕಲ್ಲವೇ? ಕರುಣೆ, ಹೌದು, ಮನುಷ್ಯನಿಗೆ ಮುಖ್ಯವಾಗಿರುವುದು ಇನ್ನೊಬ್ಬರಿಗೆ ನಾವು ಕರುಣೆ ತೋರಿಸುವುದು, ಅದು ಒಂದು ನವರಸಗಳಲ್ಲಿ ಒಂದು. ಶಾಂತವಾಗಿ ಇರುವುದು ಹಾಗೂ ಅದಕ್ಕೆ ವಿರುದ್ಧವಾಗಿ ರೌದ್ರಾವತಾರ, ಕೋಪದಿಂದ ಇರುವುದು, ಭಯಾನಕ ಅಂದರೆ ಭಯಪಡುವುದು, ಹಾಗೂ ಬೀಭತ್ಸ, ಅದ್ಭುತ, ವೀರ. ನೋಡಿ, ಈ ನವರಸಗಳನ್ನು ಒಳಗೊಂಡ ಕೆಲವರು ಒಳ್ಳೆಯ ನಟರು ಆಗುತ್ತಾರೆ. ಎಲ್ಲ ಮನುಷ್ಯರಲ್ಲೂ ಈ ನವರಸವನ್ನು ನಾವು ಒಂದೊಂದು ಸಮಯದಲ್ಲಿ ಕಾಣುತ್ತಲೇ ಇರುತ್ತೇವೆ ಅಲ್ಲವೇ? ಅದೇ ರೀತಿ ನವದುರ್ಗೆಯರು 9.
ಪಾರ್ವತಿ ಈ ನವದುರ್ಗೆಯರು ಎಲ್ಲ ರೀತಿಯ ಒಂದು ಅವತಾರವನ್ನು ಪಡೆದ ಒಂದು ನವದುರ್ಗೆ ಮಾತು ಇದೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟೆ, ಕುಶಂಡೆ, ಸ್ಕಂದಮಾತೆ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಎಂದು ಈ ರೀತಿ ನವದುರ್ಗೆ ಪಾರ್ವತಿಯ ಎಲ್ಲ ಅವತಾರ ನವದುರ್ಗೆಯರು, ನವದುರ್ಗರ ಹೆಸರು ಇದು. ಅದೇ ರೀತಿ ಮನುಷ್ಯ ಈ ಒಂದು ಪ್ರಪಂಚದಲ್ಲಿ ಹುಟ್ಟುವಾಗ, ಹುಟ್ಟಿದ ನಂತರ ಏನೇನು ಮಾಡುತ್ತಾನೆ ಅಂದರೆ ದಶ ಸಂಸ್ಕಾರಗಳು. ಈ ಸಂಸ್ಕಾರಗಳಿಂದಲೇ ಮನುಷ್ಯ ಹುಟ್ಟುವುದು ಮತ್ತು ಸಾಯುವುದು, ಈ ಮರಣವು ಹೊಂದುವುದು. ಎಂದರೆ ಮೊದಲು ಏನು ಮಾಡುತ್ತಾನೆ ಮನುಷ್ಯ? ವಿವಾಹ ಆಗುತ್ತೆ, ಮದುವೆ ಆಗುತ್ತೆ. ಮದುವೆ ಆದ ತಕ್ಷಣ ಕೆಲವು ದಿನಗಳಲ್ಲಿ ಅದು ಗರ್ಭದಾನ. ಅಂದರೆ ಮನುಷ್ಯ ಏನು ಮಾಡುತ್ತಾನೆ? ಗರ್ಭದಾನ ಮಾಡುತ್ತಾನೆ. ಇದರಿಂದ ಮುಂದೆ ಪುಂಸವನ ಅಂದರೆ ಮಕ್ಕಳು ಹುಟ್ಟಲು, ಅಂದರೆ ಗರ್ಭಧಾರಣೆಯಾಗಲು ಪ್ರಾರಂಭವಾಗುತ್ತೆ. ನಂತರ ಆ ಹೆಣ್ಣು ಮಗಳಿಗೆ ಸೀಮಂತ ಮಾಡುತ್ತಾರೆ. ನಂತರ ಅದಕ್ಕೆ ಜಾತಕ ಕರ್ಮ, ಹುಟ್ಟಿದ ಮೇಲೆ ಜಾತಕ ಕರ್ಮ ಎಲ್ಲವನ್ನು ಮಾಡುತ್ತಾರೆ. ಅದೇ ರೀತಿ ನಂತರ ನಾಮಕರಣ, ಅದೇ ರೀತಿ ಚೂಡಕರ್ಮ ಹಾಗೂ ಉಪನಯನ ಮಾಡುತ್ತಾರೆ. ವರ್ತನ. ಹೀಗೆ ದಶ ಸಂಸ್ಕಾರಗಳು ನಮ್ಮ ಹಿಂದೂ ಪುರಾಣಗಳಲ್ಲಿ ಹೇಳಿ. ನಮ್ಮ ಪರಶಿವನ ಜ್ಯೋತಿರ್ಲಿಂಗ ಎಲ್ಲೆಲ್ಲಿ, ನಮ್ಮ ಒಂದು ಭಾರತದಲ್ಲಿ ಜ್ಯೋತಿರ್ಲಿಂಗಗಳು ಎಲ್ಲೆಲ್ಲಿ ಇವೆ ಎಂದರೆ ಹಿಮಾಲಯ ಪರ್ವತದಲ್ಲಿ ಕೇದಾರೇಶ್ವರ ಲಿಂಗ, ಕಾಶಿಯಲ್ಲಿ ಕಾಶಿ ವಿಶ್ವೇಶ್ವರ, ಮಧ್ಯಪ್ರದೇಶದಲ್ಲಿ ಮಹಾಕಾಳೇಶ್ವರ ಲಿಂಗ, ಓಂಕಾರೇಶ್ವರ ಲಿಂಗ, ಗುಜರಾತ್ನಲ್ಲಿ ಸೋಮನಾಥ ಲಿಂಗ, ನಾಗೇಶ್ವರ ಲಿಂಗ, ಮಹಾರಾಷ್ಟ್ರದಲ್ಲಿ ಭೀಮಶಂಕರ, ತ್ರಯಂಬಕೇಶ್ವರ, ವೈದ್ಯನಾಥೇಶ್ವರ, ಆಂಧ್ರ ಪ್ರದೇಶದಲ್ಲಿ ಮಲ್ಲಿಕಾರ್ಜುನ ಲಿಂಗ, ತಮಿಳುನಾಡಿನಲ್ಲಿ ರಾಮಲಿಂಗೇಶ್ವರ, ಇವು ಜ್ಯೋತಿರ್ಲಿಂಗಗಳು ಇದೆ. ನಂತರಗಳು ತಮಗೆಲ್ಲ ಗೊತ್ತಿರುವ ಹಾಗೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇದೂ ಸಹ 7 7 7 ದಿನಗಳು. 12 ತಿಂಗಳಿಗೆ ಒಂದೊಂದು ಹೆಸರು ಇದೆ. ಅದೇನೆಂದರೆ ಚೈತ್ರ ಮಾಸ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವಯುಜ, ಕಾರ್ತೀಕ, ಮಾರ್ಗಶಿರ, ಪುಷ್ಪ, ಮೇಘ, ಫಾಲ್ಗುಣ, ಹೀಗೆ 12 ಇದೆ. ರಾಶಿಗಳಲ್ಲಿ ಸಹ 12 ರಾಶಿ: ಮೇಷ, ವೃಷಭ, ಮಿಥುನ, ಕಾರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ತಿಥಿಗಳು ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ, ಹುಣ್ಣಿಮೆ. ಹೀಗೆ 15 ದಿನಕ್ಕೊಂದು ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಬರುತ್ತು. 27 ನಕ್ಷತ್ರಗಳಿವೆ. ಅವುಗಳಲ್ಲಿ ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆರುದ್ರ, ಪುನರ್ವಾಸು, ಪುಷ್ಪ, ಅಶ್ಲೇಷ, ಮುಖ್ಯ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರಾವಣ, ಧನಿಷ್ಠೆ, ಶತಬ್ದಿ, ಪೂರ್ವಪದ, ಉತ್ತರಪದ, ರೇವತಿ. ಈ ರೀತಿ 27 ನಕ್ಷತ್ರಗಳ ಹೆಸರು ತಾವು ಕೇಳಿರಬಹುದು. ಇದೇ ರೀತಿ ಮಾಹಿತಿ ನಾನು ಕೊಡುತ್ತಲೇ ಇರುತ್ತೇನೆ. ಹಿಂದುತ್ವದಲ್ಲಿ ವೇದ ಪುರಾಣಗಳಲ್ಲಿ ಬಂದಿರುವ ವಿಷಯಗಳು ಹಾಗೂ ಇಂತಹ ಅಮೃತವಾಣಿ ಸಂಚಿಕೆ 1 ಈಗ ನೀವು ನೋಡಿರ್ತೀರಿ. ಮುಂದೆಯೂ ಸಹ ಇಂಥ ಅಮೂಲ್ಯವಾದ ಒಂದು ಮಾಹಿತಿ ತಮಗೆ ನಾನು ತಿಳಿಸಲು ಇಷ್ಟಪಡುತ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ವಿಷಯವನ್ನು ನೀವು ಈಗ ತಿಳಿದುಕೊಂಡಿದ್ದೀರಿ. ಹಾಗೂ ಈ ಪಂಚ ಒಂದು ಭೂತಗಳು ಹಾಗೂ ಸಪ್ತ ಮಾತೆಯರು, ಇದೇ ರೀತಿ ಅನೇಕ ವಿಷಯಗಳು ನಿಮಗೆ ನಾನು ಈಗ ತಿಳಿಸಿರುತ್ತೇನೆ. ಇಂತಹ ವಿಷಯಗಳು ಅಂದರೆ ಅಮೃತವಾಣಿ ಸಂಚಿಕೆ 1 ಈಗ ನೀವು ನೋಡಿದ್ದೀರಿ. ಇದೇ ರೀತಿ ವಿಷಯಗಳನ್ನು ಸಂಗ್ರಹ ಮಾಡಿ ನಾನು ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಹಾಗೂ ನನ್ನ ಈ ಚಾನಲ್ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಸಬ್ಸ್ಕ್ರೈಬ್ ಮಾಡಿದ ನನ್ನ ಎಲ್ಲ ಸ್ನೇಹಿತರಿಗೂ ನಾನು ವಂದನೆಗಳನ್ನು ಹೇಳುತ್ತೇನೆ. ಹಾಗೂ ನನ್ನ ಈ ಚಾನಲ್ಗೆ ತಮ್ಮ ಸ್ನೇಹಿತರಿಗೆ ಹಾಗೂ ನೆಂಟರಿಗೆ, ತಮಗೆ ಬೇಕಾದವರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲರಿಗೂ ನನ್ನ ನಮಸ್ಕಾರ.